ಇಲ್ಲಿ ಯಾರೂ ಇಲ್ಲ, ನಾನು ಒಬ್ಬನೇ. ನೀವು ನೋಡಿದ್ರೆ ಗೊತ್ತಾಗುತ್ತೆ, ಹಿಂದ್ಗಡೆ ಯಾರೂ ಇಲ್ಲ. ನಾನು ಬಂದಿದ್ದ ದಾರಿಲೂ ಯಾರೂ ಇರಲಿಲ್ಲ. ಬಟ್ ತುಂಬ ಚೆನ್ನಾಗಿತ್ತು. ಸೊ ಅದಕ್ಕೆ ಬರಬೇಕು ಅಂತ ಬಂದಿದ್ದು. ನಾನು ಈ ಥರ ಮಳೆ ಜೀವಮಾನದಲ್ಲಿ ನೋಡೇ ಇಲ್ಲ.
ಗೈಸ್, ಶ್ರೀಲಂಕಾ ಹೊರಟಿದ್ದೀವಿ. ಐದು ದಿನ travel. ಸೊ ನಾಲ್ಕು ನೈಟ್ ಹಾಗೂ ಒಂದು ಡೇ. ಬೆಂಗಳೂರಿಂದ ಬೆಳಿಗ್ಗೆ ಮೂರು ಮುಕ್ಕಾಲಿಗೆ ಫ್ಲೈಟ್ ಇರೋದು. ನಾವು ಹನ್ನೊಂದು ಗಂಟೆಗೆ ಟ್ಯಾಕ್ಸಿ ಬುಕ್ ಮಾಡಿದ್ದೀವಿ. ಇವಾಗ ಟೈಮ್ ಹತ್ತುವರೆ ಆಗ್ತಾಯಿದೆ. ಸ್ವಲ್ಪ ಬೇಗ ಹೋದರೆ ಬೆಟ್ರ್ ಅಲ್ವಾ? ಮಳೆ ಎಲ್ಲ ಬಿದ್ದುಬಿಟ್ಟಿದೆ, ಎಲ್ಲೋ ಒಂದು ಕಡೆ ವಾಟರ್ ಕ್ಲಾಗಿಂಗು, ಟ್ರಾಫಿಕ್ ಏನಾರು ಆದರೆ ಕಷ್ಟ. ಸೊ ಹಾಗಾಗಿ ಬೇಗ ಹೊರಟಿದ್ದೀವಿ. ಸೊ ನೀವು ನನ್ನ ಜೊತೆ ವರ್ಚುವಲಾಗಿ travel ಮಾಡಿ, ಮಜಾ ಇರುತ್ತೆ. ಶ್ರೀಲಂಕಾ ಎಕ್ಸ್ಪ್ಲೋರ್ ಮಾಡೋಣ, ಎಷ್ಟಾಗುತ್ತೆ ಅಷ್ಟು ಎಕ್ಸ್ಪ್ಲೋರ್ ಮಾಡೋಣ. ಬನ್ನಿ, ವರ್ಚುವಲಾಗಿ travel ಮಾಡಿ. ಏರ್ಪೋರ್ಟಲ್ಲಿ ಚೆಕ್ ಇನ್, ಇಮಿಗ್ರೇಷನ್ ಎಲ್ಲ ಫಾರ್ಮ್ಯಾಲಿಟೀಸ್ ಮುಗಿಸಿ ನಿಮ್ಮನ್ನ ಮೀಟ್ ಮಾಡ್ತೀನಿ. ಸೊ ಗೈಸ್, ಬೋರ್ಡಿಂಗ್ ಪಾಸ್ ತೊಗೊಂಡಾಗಿದೆ. ಆಮೇಲೆ ಇವಾಗ ನೆಕ್ಸ್ಟು ಇಮಿಗ್ರೇಷನ್ ಇರುತ್ತೆ. ಇಮಿಗ್ರೇಷನ್ ಆದಮೇಲೆ ಚೆಕ್ ಇನ್ ಇದು ಮುಗಿಸ್ಕೊಂಡು ಆಮೇಲೆ ನಾವು ಬೋರ್ಡಿಂಗ್ ಗೇಟ್ಗೆ ಹೋಗ್ತೀವಿ. ಸೊ ಹೊಟ್ಟೆ ಹಸಿತಾ ಇದೆ, ಯಾಕೆಂದರೆ ಇವಾಗ ಟೈಮ್ ಒಂದು ಗಂಟೆ. ನಾನು ಊಟ ಮಾಡೋದು ಸುಮಾರು ಹೊತ್ತಾಗೋಯ್ತು. ನೋಡೋಣ, ನಾವು ಫಸ್ಟು ಇಮಿಗ್ರೇಷನ್ ಎಲ್ಲ ಮುಗಿಸ್ಕೊಂಡು, ಸೆಕ್ಯೂರಿಟಿ ಚೆಕ್ ಇನ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಏನಾದರೂ ರೆಸ್ಟೋರೆಂಟಿಗೆ ಇದ್ದರೆ ಹೋಗೋಣ. So guys, finally security check in ಎಲ್ಲ ಮುಗಿಸಾಗಿದೆ. ಈ ಬೆಂಗಳೂರು ಏರ್ಪೋರ್ಟಲ್ಲಿ ಸೆಕ್ಯೂರಿಟಿ ಚೆಕ್ ಇನ್ ಮಾಡೋದಿದೆಯಲ್ಲ, ಏನೋ ಒಂದು ದೊಡ್ಡ ಯುದ್ಧ ಮಾಡಿ ಬಂದಂಗಿರುತ್ತೆ. ತುಂಬ ದೊಡ್ಡ ಕೆಲಸ ಆ ಥರ ಅನ್ಸುತ್ತೆ, ಯಾಕೆಂದರೆ ಸುಮಾರು ಚೆಕಿಂಗ್, ತುಂಬ ಡೀಪ್ ಚೆಕಿಂಗ್ ನಡೀತಾ ಇದೆ. ಸೊ ಅದೆಲ್ಲ ಮುಗಿಸಾಯ್ತು ಫೈನಲಿ. ಇವಾಗ ನಾವು ಬೋರ್ಡಿಂಗ್ ಗೇಟ್ ಹತ್ರ, ಟೈಮ್ ಎಷ್ಟಾಯಿತು? ಓಕೆ, ನಮಗಿನ್ನೂ ಟೂ ಅವರ್ಸ್ ಟೈಮ್ ಇದೆ. ಸೊ ಬೋರ್ಡಿಂಗ್ ಗೇಟ್ ಹತ್ರ ಇಮಿಡಿಯೇಟಾಗಿ ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಏರ್ಪೋರ್ಟೆಲ್ಲ ಸುತ್ತಾಡಿ ಆಮೇಲೆ ಬೋರ್ಡಿಂಗ್ ಗೇಟ್ ಹತ್ರ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ನೀವು ಬನ್ನಿ ಜೊತೆಗೆ.
ಫೈನಲಿ ಬೋರ್ಡಿಂಗ್ ಗೇಟ್ ಹತ್ರ ಬಂದುಬಿಟ್ಟಿದ್ದೀವಿ. ಬೋರ್ಡಿಂಗ್ ಗೇಟ್ ಸಿ ಸೆವೆನ್ ಬಂದ್ಬಿಟ್ಟು ಕೆಳಗಡೆ ಇದೆ. ಸೊ ಅಲ್ಲಿ ಇಲ್ಲೇನು ರೆಸ್ಟೋರೆಂಟ್ಸ್ ಆಗಲಿ ಏನೂ ಇಲ್ಲ. ಒಂದು ಟಾಯ್ಲೆಟ್ಸ್ ಇದೆ, ಆಮೇಲೆ ಬೇಬಿ ಕೇರ್ ಇದೆ. ಅದು ಬಿಟ್ಟರೆ ರೆಸ್ಟೋರೆಂಟ್ ಅಂತ ಏನೂ ಇಲ್ಲ. ಯಾಕೆಂದರೆ ಶ್ರೀಲಂಕನ್ ಏರ್ಲೈನ್ಸ್ ನಾವು ಹತ್ತಾ ಇರೋದು ಚಿಕ್ಕ ಏರ್ಕ್ರಾಫ್ಟ್ ಇರಬೇಕು. ಅದು ಯಾವ ಏರ್ಕ್ರಾಫ್ಟ್ ಅಂತ ಗೊತ್ತಿಲ್ಲ. ಬೋರ್ಡ್ ಮಾಡಿದ್ಮೇಲೆ ನಾನು ಹೇಳ್ತೀನಿ. ಸರಿ ಗೈಸ್, ಏನಾದರೂ ಇಂಟ್ರೆಸ್ಟಿಂಗ್ ಆಗಿದ್ದರೆ ಕವರ್ ಮಾಡ್ತೀನಿ, ಇಲ್ಲಾಂದರೆ ಫ್ಲೈಟ್ ಬೋರ್ಡ್ ಮಾಡ್ಬೇಕಾದ್ರೆ ಕವರ್ ಮಾಡ್ತೀನಿ, ಓಕೆನಾ? ಸೊ ನೀವು ಸ್ವಲ್ಪ ರೆಸ್ಟ್ ತೊಗೊಳ್ಳಿ, ನಾವು ಬೋರ್ಡ್ ಮಾಡಿದ್ಮೇಲೆ ಮೀಟ್ ಮಾಡೋಣ.
Put the bag there.
Guys, ಆಗಲೇ ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿದೆ. ಅದಾದಮೇಲೆ ಆ್ಯಕ್ಚುಲಿ ನಾನು ಏನೂ ತಿಂದಿಲ್ಲ. ಇಮಿಗ್ರೇಷನ್ ಎಲ್ಲ ಮುಗಿಸ್ಕೊಂಡು ಸ್ಟ್ರೈಟ್ ಬೋರ್ಡಿಂಗ್ ಗೇಟ್ ಹತ್ರನೇ ಬಂದ್ಬಿಟ್ವಿ. ಅಂದರೆ ಬ್ಯಾಟ್ರಿ ಎಲ್ಲ ಡೌನ್ ಆಗಿತ್ತು ಫೋನ್ದು, ಸೊ ಚಾರ್ಜ್ ಎಲ್ಲ ಮಾಡಿಕೊಂಡು ಅದಾದಮೇಲೆ ಬೋರ್ಡಿಂಗ್ ಎಲ್ಲ ಮಾಡಿದ್ಮೇಲೆ ಇವಾಗ ಏನೋ ಸ್ನ್ಯಾಕ್ಸ್ ಅಂತ ಹೇಳಿ ಕೊಟ್ಟರು. ಬಾಯಿಗೆ ಇಡೋಕ್ಕಾಗಲಿಲ್ಲ, ಅದೇನೋ ವೆಜ್ ಪಪ್ಸ್ ಅಂತ ಅನ್ಸುತ್ತೆ, ಬಾಯಿಗೆ ಇಡೋಕ್ಕಾಗಲಿಲ್ಲ. ಒಂದು ಬೈಟ್ ತೊಗೊಳ್ತಿದ್ದಂಗೆ ನಂಗೆ ಇದ್ದಿದ್ದ ಹಸಿವೆಲ್ಲ ಹಂಗೆ ಹೋಯ್ತು ಅಂತ ಹೇಳ್ಬೋದು. ಗೊತ್ತಿಲ್ಲ, ಅದೇನೋ ಫ್ಲೈಟಲ್ಲಿ ಏನೇ ತಿಂದರೂ ಅದು ಟೇಸ್ಟ್ ಆಗಿರಲ್ಲ. ಸೊ ನೋಡೋಣ, ಕೊಲಂಬೋ ಇಳಿದ್ಮೇಲೆ ಅಲ್ಲೇನಾದರೂ ಇದ್ದರೆ ಟ್ರೈ ಮಾಡೋಣ, ಇಲ್ಲಾಂದರೆ ಪರವಾಗಿಲ್ಲ, ಸ್ವಲ್ಪ ಬೆಳಕು ಬರಲಿ, ಆಮೇಲೆ ಏನಾದ್ರು ತಿನ್ಕೊಳ್ಳೋಣ ಅಂತ ಹೇಳಿ ಬಿಟ್ಬಿಟ್ಟಿದ್ದೀನಿ. ಸೊ ಗೈಸ್, ಅಂತೂ ಇಂತೂ ಶ್ರೀಲಂಕಾ ಬಂದ್ವಿ. ಕೊಲಂಬೋ, ಬೆಂಗಳೂರಿಂದ ಕೊಲಂಬೋಗೆ ನಂದು ಒನ್ ಅವರ್ ಫ್ಲೈಯಿಂಗ್ ಟೈಮ್ ಅಷ್ಟೇ. ಅದು ಬಿಟ್ಟರೆ ಈ ಟೇಕ್ ಆಫ್, ಲ್ಯಾಂಡಿಂಗ್, ಟ್ಯಾಕ್ಸಿಂಗ್ ಎಲ್ಲ ಸೇರಿಸಿ ಒಂದೂವರೆ ಗಂಟೆ ಅಂತ ಹೇಳ್ಬೋದು. ತುಂಬ ಹತ್ರನೇ ಇದೆ.
ಬಟ್ ನಮ್ಮ ಟ್ರಿಪ್ ಬಂದ್ಬಿಟ್ಟು ಕೊಲಂಬೋಯಿಂದ ಶುರು ಆಗಲ್ಲ, ಕೊಲಂಬೋಯಿಂದ ಕ್ಯಾಂಡಿಗೆ ಹೋಗ್ತೀವಿ. ನಮಗೆ ಒಂದು ಪ್ರೈವೇಟ್ ಕ್ಯಾಬ್ ಕೊಟ್ಟಿದ್ದಾರೆ ಒಂದು ನಾಲ್ಕು ದಿನಕ್ಕೆ. ಸೊ ನಮ್ಮ ಕ್ಯಾಪ್ಟನ್ ಇವರೇನೆ, ಇವರೇ ನಮ್ಮ ಜೊತೆ ನಾಲ್ಕು ದಿನನೂ travel ಮಾಡೋದು. ಕ್ಯಾಂಡಿ ಹೋಗೋ ಆ ದಾರಿಲಿ ಎಲಿಫೆಂಟ್ ಆರ್ಫನೇಜ್ ಅಂತ ಒಂದು ಜಾಗ ಇದೆಯಂತೆ. ಸೊ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಸೊ ಅದನ್ನು ಕವರ್ ಮಾಡೋಣ. ಅದಕ್ಕಿಂತ ಮುಂಚೆ ಎಲ್ಲೋ ಒಂದು ಕಡೆ ಬ್ರೇಕ್ಫಾಸ್ಟ್ ಮಾಡೋ ಥರ ಇರುತ್ತೆ. ಸೊ ಗೈಸ್, ಫೈನಲಿ ಬ್ರೇಕ್ಫಾಸ್ಟ್ಗೆ ಒಂದು ಜಾಗನ ನಿಲ್ಲಿಸಿದ್ರು. ಬ್ರೇಕ್ಫಾಸ್ಟ್ ಮಾಡಿದ್ವಿ. ಸ್ವಲ್ಪ ಟಯರ್ಡ್ ಆಗಿತ್ತು. ಮಧ್ಯದಲ್ಲಿ ಬರೋ ದಾರಿಲಿ ಒಂದು ಪವರ್ ನ್ಯಾಪ್ ಬೇರೆ ಮಾಡಿದ್ವಿ. ಇವಾಗ ನಾವು ಎಲಿಫೆಂಟ್ ಆರ್ಫನೇಜ್ ಕಡೆಗೆ ಹೋಗ್ತಾ ಇದ್ದೀವಿ. ಅದಾದ್ಮೇಲೆ ಕ್ಯಾಂಡಿಗೆ ಹೋಗೋದು. ಸೊ ನಾವು ಎಲಿಫೆಂಟ್ ಆರ್ಫನೇಜ್ ಕವರ್ ಮಾಡಿ ಮಧ್ಯದಲ್ಲಿ ಏನಾದ್ರು ಇಂಪಾರ್ಟೆಂಟ್ ಪ್ಲೇಸಸ್ ಇದ್ದರೆ ಅದನ್ನು ಕವರ್ ಮಾಡೋಣ. ಸೊ ಬನ್ನಿ. ಎಲಿಫೆಂಟ್ ಆರ್ಫನೇಜಿಗೆ ಬಂದಿದ್ದೀವಿ. ಸ್ವಲ್ಪ ಬೇಗ ಬಂದಿದ್ದೀವಿ ಅಂತ ಅನ್ಕೋತೀನಿ, ಯಾಕೆಂದರೆ ಅಲ್ಲಿ ಹತ್ತು ಗಂಟೆ ಏನೋ ಆಗ್ದಂಗೆ ಬೋರ್ಡಲ್ಲಿತ್ತು. ಇವಾಗ ಟೈಮ್ ಎಂಟು ಇಪ್ಪತ್ತ್ಮೂರು. ಸೊ ತುಂಬ ಬೇಗನೆ ಬಂದಿದ್ದೀವಿ. ಆ್ಯಕ್ಚುಲಿ ಇದು ನಮ್ಮ ಐಟಿನರಿನಲ್ಲೇ ಇರಲಿಲ್ಲ. ನಮ್ಮದು ಐಟಿನರಿ ನೋಡಿದ್ರೆ ಕ್ಯಾಂಟೀನ್ದನೇ ಶುರು ಆಗೋದು. ಬಟ್ ಅಲ್ಲಿ ನಮ್ಮ ಹೋಟೆಲ್ ಚೆಕ್ ಇನ್ ಇರೋದು ಮಧ್ಯಾಹ್ನ ಎರಡು ಗಂಟೆಗೆ. ಸೊ ಅಲ್ಲಿವರೆಗೆ ಏನು ಮಾಡೋದು ಅಂತ ಗೊತ್ತಿಲ್ಲ. ಸೊ ಎಲಿಫೆಂಟ್ ಆರ್ಫನೇಜ್ ಅನ್ನೋದನ್ನು ನಾವು ಬರೋ ದಾರಿಲಿ ಕವರ್ ಮಾಡೋಣ ಅಂತ ಹೇಳಿ ಬಂದಿರೋದು. ಗೈಸ್, ಇವಾಗ ಕನ್ಫರ್ಮ್ ಮಾಡಿದ್ರು, ಟಿಕೆಟ್ ಇಶ್ಯೂ ಮಾಡೋದು ಎಂಟೂವರೆಗಂತೆ. ಸೊ ನಮಗೆ ಅದೇ ಟೈಮ್ ಆಯಿತು, ಏಯ್ಟ್ ಟ್ವೆಂಟಿ ಫೈವ್ ಆಗಿದೆ. ಸೊ ಹಾಗೆ ಟಿಕೆಟ್ ತೊಗೊಂಡು ಎಲಿಫೆಂಟ್ ಆರ್ಫನೇಜ್ ಒಳಗಡೆ ಹೋಗೋಣ. ಅಲ್ಲಿಂದ ನಿಮಗೆ ವೀಡಿಯೋ ಕವರ್ ಮಾಡ್ತೀನಿ. ಗೈಸ್, ಈ ಎಲಿಫೆಂಟ್ಗೆ ನಾವು ಫೀಡ್ ಮಾಡ್ಬೋದು. ಸೊ ಒಂದು ಫ್ರೂಟ್ ಬ್ಯಾಸ್ಕೆಟ್ ಒಂದು ತೊಗೊಂಡಿದ್ದೀವಿ. ಫೈವ್ ನೈಂಟಿ ಲಂಕನ್ ರುಪೀಸ್, ಅಂದರೆ ಒಂದು ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ ಅಂದ್ಕೊಳ್ಳಿ. ಸೊ ನಾವು ಇದನ್ನು ಇವಾಗ ಎಲಿಫೆಂಟ್ಗೆ ಫೀಡ್ ಮಾಡೋಣ. ಆಲ್ರೆಡಿ ನೋಡಿ ಚಿಕ್ಕ ಮಕ್ಕಳೆಲ್ಲ ಫೀಡ್ ಮಾಡ್ತಾ ಇದ್ದಾರೆ.
ಆ್ಯಕ್ಚುಲಿ ಏನೋ ಕಾಸ್ಟ್ಲಿ ಟಿಕೆಟು ಅಂತಲೇ ಅಂದ್ಕೊಂಡೆ, ಬಟ್ ಇಲ್ಲಿ ಬಂದು ನೋಡಿದ್ರೆ ಈ ಆನೆಗಳನ್ನೆಲ್ಲ ನೋಡಿದ್ರೆ ಅವ್ರು ಇಷ್ಟು ಆನೆಗಳನ್ನ ಮೇಂಟೈನ್ ಮಾಡ್ತಿದ್ದಾರೆ. ಎಷ್ಟು ಎಷ್ಟಿದೆ ಅಂತ ಗೊತ್ತಿಲ್ಲ, ಬಟ್ ಇಲ್ಲೇ ಸುಮಾರಿದೆ. ಅದಲ್ಲದೆ ಕೆಲವುದೆಲ್ಲ ಸ್ನಾನ ಮಾಡ್ಸೋಕ್ಕೆ ಅಂತೇಳಿ ಕರ್ಕೊಂಡೋಗಿದ್ದಾರಂತೆ. ಸೊ ಇಷ್ಟೆಲ್ಲ ಆನೆಗಳನ್ನ ಮೇಂಟೈನ್ ಮಾಡಬೇಕಾದ್ರೆ ಒಳ್ಳೆ ಕಾರ್ಯಕ್ಕೆ ತಾನೇ ಕೊಡ್ತಾ ಇರೋದು, ಪರವಾಗಿಲ್ಲ ಅಂತ ಅನ್ನಿಸ್ತಾ ಇದೆ. ಸೊ ಟಿಕೆಟ್ ಜಾಸ್ತಿ ಅಂತ ಏನು ಹೇಳಿದೆ ಅದನ್ನು ನಾನು ಆ ಮಾತನ್ನು ವಾಪಸ್ ತೊಗೋತೀನಿ. ಒಳ್ಳೆ ವಿಷಯಕ್ಕೆ ದುಡ್ಡು ಕೊಡ್ಬೇಕಾದ್ರೇನು ಬೇಸರ ಇಲ್ಲ. ಹತ್ತು ಇವಾಗ ಟೈಮು ಒಂಬತ್ತು ಗಂಟೆ, ಹತ್ತು ಗಂಟೆಗೆ ಇಲ್ಲಿ ಇನ್ನೊಂದಿಷ್ಟು ಆನೆಗಳೆಲ್ಲ ತೋರಿಸಿದ್ನಲ್ಲ, ಅದೆಲ್ಲ ಸ್ನಾನ ಮಾಡೋಕ್ಕೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾರಂತೆ. ಅಲ್ಲೊಂದು ರಿವರ್ ಇದೆ, ರಿವರ್ ಅಥವಾ ಸ್ಟ್ರೀಮ್ ಏನೋ ಇದೆ, ಅದು ಕರ್ಕೊಂಡು ಹೋಗ್ತಾರಂತೆ. ಹತ್ತು ಗಂಟೆಗೆ ಎಲಿಫೆಂಟ್ಸ್ನೆಲ್ಲ ಕರ್ಕೊಂಡು ಸ್ನಾನ ಮಾಡ್ಸೋಕ್ಕೆ ಅಂತ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ನಲ್ಲ, ಅದು ಎಲಿಫೆಂಟ್ ಆರ್ಫನೇಜ್ ಒಳಗಿಲ್ಲ, ಅದೊಂಥರ ರೋಡ್ ಕ್ರಾಸ್ ಮಾಡಿ ಆಪೋಸಿಟ್ ಸೈಡ್ ಇದೆ. ಸೊ ನಾವು ಅಲ್ಲೇ ನಡ್ಕೊಂಡು ಹೋಗ್ತಾ ಇರೋದು. ಬರೋ ದಾರಿಲೆಲ್ಲ ಎಷ್ಟು ಅಂಗಡಿಗಳಿದೆ ಅದೆಲ್ಲ ನೋಡಿರ್ತೀರ ಅಂತ ಅನ್ಕೋತೀನಿ. ನನ್ನ ಹಿಂದ್ಗಡೆನೂ ನೋಡಿ ನೀವು ಎಷ್ಟು ಅಂಗಡಿಗಳಿದೆ ಅಂತ ಹೇಳಿ ಕಂಟಿನ್ಯೂಸ್ ಆಗಿ. ಸೊ ಸೂವೆನೀರ್ಸ್ ತೊಗೊಳೋದಾಗಲಿ ಅಥವಾ ಏನೋ ಹಾಲಿಡೇಗೆ ಬೇಕಾಗಿರುವಂತಹ ಎಲ್ಲ ವಿಷಯಗಳು ಇಲ್ಲಿ ಸಿಗುತ್ತೆ. ಸೊ ಬನ್ನಿ, ಎಲಿಫೆಂಟ್ ಅದೇನು ಸ್ನಾನ ಮಾಡಿಸ್ತಾರೆ ಅಂತ ಹೇಳಿದ್ನಲ್ಲ, ಸೊ ಅದನ್ನು ನೋಡೋಣ. ಓಕೆ ಗೈಸ್, ಇದು ಎಳ್ನೀರು ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ ಅಂತ ಹೇಳಿ. ಇದು ಕೋಕೋನಟ್ಸ್ ತುಂಬ ಫೇಮಸ್ ಶ್ರೀಲಂಕಾದಲ್ಲಿ. It's called king coconut. King coconut ಅಂತ ಇದೆ ಹೆಸರು. ಸೊ ಹೇಗಿದೆ ಅಂತ ನೋಡೋಣ. ತುಂಬ ಫ್ರೆಶ್ ಆಗಿದೆ, ಚೆನ್ನಾಗಿದೆ ಬಿಸಿಲಿಗೆ. ಯಾಕೆಂದರೆ ಇಲ್ಲಿ ವಾತಾವರಣ ಒಂಥರ ಬೆಚ್ಚಗಿದೆ, ಹಾಗಾಗಿ ಈ ಎಳ್ನೀರು ಕುಡಿಯೋಕ್ಕೇನೆ ಚೆನ್ನಾಗಿದೆ.
ಫೈನಲಿ ಎಲಿಫೆಂಟ್ ಆರ್ಫನೇಜಿಂದ ಹೊರಟ್ವಿ. ಸುಮಾರು ಆನೆಗಳು ನೋಡಿದ್ವಿ. ಒಂದೆರಡು ಆನೆಗಳೆಲ್ಲ ನೋಡಿರ್ತೀವಿ, ಬಟ್ ಇಲ್ಲಿ ಸುಮಾರು ಆನೆಗಳು ನೋಡಿದ್ದು ಚೆನ್ನಾಗಿತ್ತು. ಅಟ್ the same time ಕೆಲವೊಂದು ವಿಷಯಗಳು ತುಂಬ ಚೆನ್ನಾಗಿತ್ತು. ಅಂದರೆ ಇವಾಗ ಈ ಎಲಿಫೆಂಟ್ ಎಲ್ಲ ಸ್ನಾನ ಮಾಡ್ಸೋಕ್ಕೆ ಅಂತ ಕರ್ಕೊಂಡು ಹೋದ್ರಲ್ಲ, ಅದರಲ್ಲಿ ಒಂದು ಎಲಿಫೆಂಟ್ ಮಾತ್ರ ನದಿ ದಾಟಿ ದಡಕ್ಕೆ ಹೋಯ್ತು ಇನ್ನೊಂದು ಕಡೆಗೆ. ಅದು ಏನಕ್ಕಪ್ಪ ಹೋಯ್ತು ಅಂತ ನೋಡಿದ್ರೆ ಸ್ವಲ್ಪ ಹೊತ್ತರಲ್ಲಿ ಬೇರೆ ಎಲಿಫೆಂಟ್ ಕೂಡ ಅಲ್ಲಿ ಹೋಗೋಕ್ಕೆ ಶುರು ಆಯಿತು. ಆಮೇಲೆ ನೋಡಿದ್ರೆ ಗೊತ್ತಾಯಿತು ಅದು ಮಣ್ಣಲ್ಲಿ ಸ್ನಾನ ಮಾಡ್ತಾಯಿದೆ ಅಂತ. ಅಂದರೆ ಮಣ್ಣೆಲ್ಲ ಮೈಗೆಲ್ಲ ಹಾಕ್ಕೊಂಡು ಮತ್ತೆ ನೀರಿಗೆ ಬಂದು ಸ್ನಾನ ಮಾಡುತ್ತೆ. ಸೊ ಇವಾಗ ನೆಕ್ಸ್ಟ್ ನಾವು ಕ್ಯಾಂಡಿ ವ್ಯೂ ಪಾಯಿಂಟ್ಗೆ ಹೋಗಿ ಅಲ್ಲಿಂದ ಆಮೇಲೆ ಹೋಟೆಲ್ಗೆ ಹೋಗಿ ಚೆಕ್ ಇನ್ ಆಗಬೇಕು. ಗೈಸ್, ಸಕ್ಕದಾಗಿದೆ ಹಿಲ್ ಸ್ಟೇಷನ್ ಕ್ಯಾಂಡಿ. ಅದರ ಒಂದು ವ್ಯೂ ಪಾಯಿಂಟ್ ನೋಡಿ, ಬ್ಯೂಟಿಫುಲ್ ಆಗಿದೆ. ಸೊ ಖಂಡಿತ ಮಿಸ್ ಮಾಡದೆ ಬನ್ನಿ, ಇದು ನೋಡುವಂತಹ ಜಾಗ. ಅಲ್ಲಿ ಕ್ಯಾಂಡಿ ಲೇಕ್ ಬೇರೆ ಕಾಣುತ್ತೆ ನಿಮಗೆ. ಸೊ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಕ್ಯಾಂಡಿ ಲೇಕ್ ಅದು. ಸೊ ನಾನು ಸೆಪ್ರೇಟಾಗಿ ಆ ವ್ಯೂ ಎಲ್ಲ ಕವರ್ ಮಾಡಿದ್ದೀನಿ, ಅದೆಲ್ಲ ನೋಡಿ. ತುಂಬ ಚೆನ್ನಾಗಿದೆ ಜಾಗ. ಹೋಟೆಲ್ ಬಂದ್ವಿ, ಚೆಕ್ ಇನ್ ಮಾಡಿದ್ವಿ, ಆಮೇಲೆ ಲಂಚು ಮುಗಿಸ್ಕೊಂಡ್ವಿ, ಫ್ರೆಶ್ ಅಪ್ ಆದ್ವಿ. ಇನ್ನು ನೆಕ್ಸ್ಟು ಒಂದು ಸ್ವಲ್ಪ ಪ್ಲ್ಯಾನಲ್ಲಿ ಚೇಂಜ್ ಇದೆ. ಏನು ಅಂದರೆ ನಾವು ಬುದ್ಧ ಟೆಂಪಲ್ಗೆ ಹೋಗಬೇಕಾಗಿತ್ತು, ಬಟ್ ಇವತ್ತು ಬುದ್ಧ ಟೆಂಪಲ್ ಕ್ಲೋಸ್ಡ್ ಅಂತ, ಯಾಕೆಂದರೆ ಏನೋ ಒಂದು ಕಲ್ಚರಲ್ ಇವೆಂಟ್ ಒಂದಿದೆ ಅಂತ ಹೇಳಿ. ಸೊ ಕಲ್ಚರಲ್ ಇವೆಂಟ್ ಅಟೆಂಡ್ ಮಾಡಿ ನಾವು ಇವತ್ತಿನ ದಿನ ಮುಗಿಯುತ್ತೆ. ಅಂದರೆ ಅಷ್ಟೇ, ಟೂರ್ ಎಂಡ್ ಆಗುತ್ತೆ ಇವತ್ತಿಗೆ. ನಾಳೆ ಮತ್ತೆ ರೆಸ್ಯೂಮ್ ಆಗುತ್ತೆ. ನಾಳೆ ನಾವು ಬುದ್ಧ ಟೆಂಪಲ್ನ ಕವರ್ ಮಾಡ್ಬೋದು. ಸೊ ಬನ್ನಿ ಕಲ್ಚರಲ್ ಇವೆಂಟ್ ನೋಡೋಣ.
ಕಲ್ಚರಲ್ ಇವೆಂಟ್ ತುಂಬ ಚೆನ್ನಾಗಿತ್ತು. ಅಂದರೆ ಎಷ್ಟರ ಮಟ್ಟಿಗೆ ಅವರಲ್ಲಿ ಆಕ್ರೋಬ್ಯಾಟಿಸಮ್ ಇದೆ ಅಂತ ನೋಡಿದ್ರೆ ತುಂಬ ಆಶ್ಚರ್ಯ ಆಗುತ್ತೆ. ಆ ಸ್ಕಿಲ್ ಲೆವೆಲ್ಗಾದರೂ ನಾವು ಖಂಡಿತ ಆ ಇವೆಂಟ್ನ ನೋಡಬೇಕಾಗತ್ತೆ. ಲಾಸ್ಟಲ್ಲಿ ಒಂದು ಟಿಪ್ ಅಂತ ಕೇಳ್ತಾರೆ. ಸೊ ಖಂಡಿತ ನಾವೆಲ್ಲ ಅದಕ್ಕೆ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡ್ಬೋದು. ಯಾಕೆಂದರೆ ಆ ಇವೆಂಟ್ ನೋಡಿದ್ರೆ ಗೊತ್ತಾಗುತ್ತೆ ಯಾವ ಲೆವೆಲ್ ಆಕ್ರೋಬ್ಯಾಟಿಸಮ್ ಅವ್ರು ತೋರಿಸಿದ್ದಾರೆ ಅಂತ ಹೇಳಿ. ತುಂಬ ಚೆನ್ನಾಗಿತ್ತು. ಸೊ ಕಲ್ಚರಲ್ ಇವೆಂಟ್ ಮುಗಿಸ್ಕೊಂಡು ಇವತ್ತಿನ ಡೇ ಕ್ಯಾಂಡಿ ಟೂರ್ ಏನಿದೆ, ಕ್ಯಾಂಡಿ ಟೂರ್ ಅಲ್ಲ, ಡೇ ಒನ್ ಟೂರ್ ಮುಕ್ತಾಯ ಅಂತ ಹೇಳ್ಬೋದು. ನಾಳೆ ಮತ್ತೆ ಕಂಟಿನ್ಯೂ ಮಾಡ್ತೀವಿ. ಬುದ್ಧ ಟೆಂಪಲ್ ಇದೆಯಲ್ಲ, ಸೊ ಅದನ್ನು ಅದರಿಂದ ಕಂಟಿನ್ಯೂ ಮಾಡ್ತೀವಿ ನಾವು. ಸೊ ನಾಳೆ ಡೇ ಟು ಟೂರ್ ಶುರು ಆಗುತ್ತೆ. ಇವಾಗ ಇವೆಂಟ್ ಮುಗಿಸ್ಕೊಂಡು ಹೋಟೆಲ್ಗೆ ಹೋಗ್ತಾ ಇದ್ದೀವಿ. ಹತ್ರನೇ ಇರೋದು, ಸೊ ನಡ್ಕೊಂಡು ಹೋಗೋಣ ಅಂತಲೇ ಹೇಳಿದ್ರು. ಸೊ ಹಂಗೆ ಊರು ಸ್ವಲ್ಪ ನೋಡ್ದಂಗೆ ಆಗತ್ತೆ ಅಂತ ಹೇಳಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೀವು ಕ್ಯಾಂಡಿ ಬಂದರೆ ಖಂಡಿತ ಕಲ್ಚರಲ್ ಇವೆಂಟ್ ಮಿಸ್ ಮಾಡಬೇಡಿ, ತುಂಬ ಚೆನ್ನಾಗಿದೆ. Okay, you can try Indian music. Yeah.